ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತೊಂದು ದಾಸವಾಳ ಹೂವಿನ ಗಿಡವನ್ನು ತೋರಿಸ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಾನೇ ಇದನ್ನು ಬೆಳೆಸಿರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರು ಹಸಿರು ಎಲೆ, ಗಿಡದ ತುಂಬ ಹೂವು, ಮೊಗ್ಗು ಎಲ್ಲವೂ ಇದೆ. ತುಂಬ ಹೂವಾಗಿದೆ, ಮೊಗ್ಗಾಗಿದೆ. ಹಾಗೆ ಇದು ಚೀಲದಲ್ಲಿ ಮಣ್ಣಾಕಿ ನೆಟ್ಟಿರೋದು. ಎಷ್ಟು ಚಂದ ಕಾಣುತ್ತೆ ಗೊತ್ತಾ? ಇವೆಲ್ಲ ಹೀಗೆ ಬೆಳಿಬೇಕು ಅಂದರೆ ನಾವು ಮನೆಯಲ್ಲೇ ಗೊಬ್ಬರವನ್ನು ಮಾಡಿ ಹಾಕಬೇಕಾಗತ್ತೆ. ಆ ಗೊಬ್ಬರ ಮಾಡಿ ಹಾಕಿದಾಗ ಅದು ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಅದಕ್ಕೆ ಸರಿಯಾದ ನೀರು ಕೂಡ ಬೇಕು. ನೀರು ಚೆನ್ನಾಗಿ ಹಾಕಬೇಕಾಗತ್ತೆ. ಮಣ್ಣು ಚೀಲದಲ್ಲಿ ಹಾಕುವಾಗ ಅದಕ್ಕೆ ಸರಿಯಾದ ಮಣ್ಣು ಅಂದರೆ ಬರೀ ಮಣ್ಣೇ ಹಾಕಬಾರ್ದು. ಮಣ್ಣಿಗೆ ಸ್ವಲ್ಪ ರೇತಿ, ಹಾಗೆ ಈ ರೀತಿ ಗೊಬ್ಬರ ಇವೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಮಿಕ್ಸ್ ಮಾಡಿ ನೆಡುವಾಗ ಅದರಲ್ಲಿ ನೆಡಬೇಕು. ಆವಾಗ ಅದು ಏನಾಗುತ್ತೆ, ಚೆನ್ನಾಗಾಗತ್ತೆ. ನೋಡಿ, ನಾನೊಂದು ದೊಡ್ಡ ಬಕೆಟನ್ನು ತಗೊಂಡಿದ್ದೀನಿ. ಅದರಲ್ಲಿ ಈ ತರಕಾರಿ ಎಲ್ಲ ತರ್ತೀವಿ ಅಲ್ವಾ, ಸಿಪ್ಪೆ ಅಂದರೆ ಸೊಪ್ಪು ಎಲ್ಲ ತರ್ತೀವಿ, ಅದ್ರದ್ದು ದಂಟು ಕಾಂಡ ಎಲ್ಲ ಇರುತ್ತೆ, ಅದನ್ನು ಹಾಕಿದ್ದೀನಿ ನೋಡಿ. ಅದ್ರ ತಳದಲ್ಲಿ ಒಂದಿಷ್ಟು ಮಣ್ಣು ಹಾಕಿದ್ದೀನಿ. ಹೀಗೆ ಮಾಡ್ಕೋಬೇಕು ಫಸ್ಟು. ನಂತರ ಇದ್ರ ಮೇಲ್ಗಡೆ ನಾನೊಂದಿಷ್ಟು ಆಕಳದ್ದು ಸಗಣಿ ನಮ್ಮ ರೋಡ್ ಸೈಡೆಲ್ಲ ಬಿದ್ದಿರತ್ತೆ ಅಲ್ವಾ, ಅದನ್ನು ತಂದು ಹಾಕ್ತಾ ಇದ್ದೀನಿ. ನೀವೇನಾದರೂ ತಂದು ಒಣಗಿಸಿ ಪುಡಿ ಮಾಡಿ ಕೂಡ ಹಾಕ್ಬೋದು, ಹಸಿದು ಕೂಡ ಹಾಕ್ಬೋದು. ಅಂದರೆ ಇದು ಗೊಬ್ಬರ ಆಗೋದಲ್ವಾ, ಚೆನ್ನಾಗಿ ಗೊಬ್ಬರ ಆಗತ್ತೆ. ಇದು ಏನು ಗೊತ್ತಾ, ಒಂದು ಅಂದರೆ ನಮ್ಗೆ ದಿಢೀರಂತ ಬೇಕು ಅಂದರೆ ಆಗಲ್ಲ, ಸ್ವಲ್ಪ ದಿನ ಕಾಯಬೇಕು. ಒಂದು 2-3 ತಿಂಗಳಲ್ಲಿ ಅದು ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ನಾನು ಒಣದೆ ಸಗಣಿ ಮತ್ತು ಎಲೆ ಇವೆಲ್ಲ ಹಾಕ್ತಾ ಇದ್ದೀನಿ. ಹೀಗೆ ಒಂದು ಸ್ಟೆಪ್ ಆದ ನಂತರ ಇನ್ನೊಂದು ಸ್ಟೆಪ್ಪು ಈ ರೀತಿ ಹಾಕಬೇಕು. ಆವಾಗ ಅದೇನಾಗುತ್ತೆ ಗೊತ್ತಾ, ಒಂದಕ್ಕೊಂದು ಅದು ಅಲ್ಲೇ ಒಂದಕ್ಕೊಂದು ತಾಗಿ ತಾಗಿ ಆ ಉಗೀನೂ ಇರುತ್ತೆ, ಅದು ಮುಚ್ಚಿ ಇಡಬೇಕಾಗತ್ತೆ. ಆ ಉಗಿಗೆ ಅಲ್ಲೇ ಅದು ಗೊಬ್ಬರ ಆಗತ್ತೆ, ಪುಡಿ ಪುಡಿಯಾದ ಗೊಬ್ಬರ ರೆಡಿ ಆಗತ್ತೆ. ಹಾಗೆ ಸ್ವಲ್ಪ ಮಣ್ಣು ಹಾಕ್ತೀನಿ, ಯಾಕಂದರೆ ಇದಕ್ಕೆ ಬರೀ ಎಲೆ ಹಾಕೋದು ಸಗಣಿ ಹಾಕೋದು ಮಾಡಬಾರ್ದು. ಒಂದಿಷ್ಟು ಎಲೆ ಎಲ್ಲ ಹಾಕಿದ ನಂತರ ಮಣ್ಣನ್ನು ಹಾಕಬೇಕು. ನಂತರ ನಾವು ತೆಂಗಿಂದು ಕಾಯಿ ತರ್ತೀವಿ ಅಲ್ವ, ಅದ್ರದ್ದು ಜುಟ್ಟೆಲ್ಲ ಇರುತ್ತೆ, ಅದನ್ನು ಈ ರೀತಿ ಬಿಚ್ಚಿ ಹಾಕಬೇಕು. ಆವಾಗ ಏನಾಗುತ್ತೆ ಗೊತ್ತಾ, ನಾವು ಎಷ್ಟು ಸ್ವಲ್ಪ ನೀರೆಲ್ಲ ಹಾಕ್ತೀವಿ ಅಲ್ವಾ, ಸ್ವಲ್ಪ ನೀರು ಹಾಕಿದ್ರೆ ಅಲ್ಲೇ ಅದು ಹಿಡ್ಕೊಂಡಿರತ್ತೆ, ಡ್ರೈ ಆಗಲ್ಲ. ಆವಾಗ ಅದು ಚೆನ್ನಾಗಿ ಗೊಬ್ಬರ ರೆಡಿ ಆಗತ್ತೆ.
ನಂತರ ಹೀಗೆ ಮತ್ತೆ ಸಗಣಿ ಪುಡಿ, ಎಲೆ ಗೊಬ್ಬರ ಹಾಕೋದು ಹೀಗೆ ಮಾಡಬೇಕು ಒಂದಿಷ್ಟು ತಳದಲ್ಲಿ. ಇವಾಗ ಇದು ನಾನೀಗ ತುಂಬಿಸ್ತೀನಿ ಅಲ್ವಾ, ಇವಾಗ ಅದು ತುಂಬತ್ತೆ. ನಂತರ ಅದು ಒಂದು ವಾರ ಬಿಟ್ಟು ನೋಡಬೇಕು, ಅದೆಲ್ಲ ಕೆಳಗಡೆ ಹೋಗಿರತ್ತೆ, ಅರ್ಧಕ್ಕಿಂತ ಕೆಳಗಡೆ ಹೋಗಿರತ್ತೆ. ಒಂದಕ್ಕೊಂದು ತಾಗಿ ತಾಗಿ ಅದು ಅಲ್ಲೇ ಕೊಳೆಯತ್ತೆ ಅಲ್ವಾ, ಕೊಳೆತು ಅದು ಕೆಳಗೆ ಹೋಗುತ್ತೆ. ರೆಡಿ ಆದ ನಂತರಂತೂ ಇದರಲ್ಲಿ ನಾವು ತುಂಬಿಸಿದ್ರೆ ಕಾಲು ಭಾಗ ಅಷ್ಟೇ ನಮಗೆ ಸಿಗೋದು. ನಂತರ ಈಗ ತರಕಾರಿ ಸಿಪ್ಪೆ, ನಾವು ಯಾವುದೋ ಒಂದು ತರಕಾರಿ ತರ್ತೀವಿ ಮನೆಯಲ್ಲಿ, ಎಲ್ಲ ಸೇರಿಸಿ ಇಟ್ಕೋಬೇಕು. ಇಲ್ಲಾಂದರೆ ಆವಾಗವಾಗ ತರಕಾರಿ ಸಿಪ್ಪೆ ಸಿಕ್ಕಾಗ ಹಾಕ್ಬೋದು. ಹಾಗೆ ತರಕಾರಿ ಸಿಪ್ಪೆ ಹಾಕಿದ್ದೀನಿ ಈಗ. ನಂತರ ಅದ್ರ ಮೇಲೆ ಸಗಣಿ ಮತ್ತೆ ಪುಡಿ ಮಾಡಿ ಹಾಕಬೇಕು. ಹಾಗೆ ಸ್ವಲ್ಪ ನೀರು ಹಾಕಬೇಕು, ಯಾಕಂದರೆ ನೀರು ಸ್ವಲ್ಪ ಹಾಕ್ತಾ ಇರಬೇಕು. ಆವಾಗ ಅದು ಅಲ್ಲೇ ಕೊಳೆತು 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 ಪುಡಿಯಾದ ಗೊಬ್ಬರ ರೆಡಿಯಾಗತ್ತೆ. ನಂತರ ಅದ್ರ ಮೇಲೆ ಒಂದಿಷ್ಟು ಎಲೆ, ಸಗಣಿ ಎಲ್ಲ ಹಾಕಬೇಕು. ನಿಮ್ಮಲ್ಲೇನಾದರೂ ಒಣದು ಶೇಂಗಾ ಪುಡಿ, ಅಂದರೆ ಶೇಂಗದ್ದು ಸಿಪ್ಪೆ ಎಲ್ಲ ಇರುತ್ತೆ, ಅದು ಹಾಕ್ಬೋದು. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹೀಗೆ ಏನು ಸಿಗತ್ತೆ ನೋಡಿ, ಯಾವುದರಲ್ಲಿ ಗೊಬ್ಬರ ರೆಡಿಯಾಗತ್ತೆ ಅಂಥದ್ದೆಲ್ಲ ಹಾಕ್ಬೋದು. ಹಾಗೆ ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕ್ತಾ ಇದ್ದೀನಿ. ಮನೆ ಅಂದಮೇಲೆ ಎಲ್ಲವೂ ಇರುತ್ತಲ್ವ, ಏನೋ ಒಂದು ತರಕಾರಿ ಸಿಪ್ಪೆ ಇರ್ಬೋದು, ಹಣ್ಣಿನ ಸಿಪ್ಪೆ ಇರ್ಬೋದು, ಏನೋ ಒಂದು ಇರುತ್ತೆ ಗೊಬ್ಬರ ಮಾಡುವಂತಹ ವಸ್ತು. ಅವೆಲ್ಲ ಹಾಕಿ ಈ ರೀತಿ ಮಣ್ಣು ಮತ್ತು ಸಗಣಿ ಹೀಗೆ ಹಾಕಬೇಕು. ಹೀಗೆ ಹಾಕಿದಾಗ ಅದು ಚೆನ್ನಾಗಿರೋ ಕಪ್ಪು ಕಪ್ಪಾಗಿರೋ ಗೊಬ್ಬರ ರೆಡಿ ಆಗುತ್ತೆ. ಹಾಗೆ ಇದನ್ನು ಮುಚ್ಚಿ ಇಡಬೇಕು. ಒಂದು 15 ದಿನ ಬಿಟ್ಟು ನಾವು ನೋಡ್ತೀವಿ ಅಲ್ವಾ, ನೋಡಿದಾಗ ಅದು ಅರ್ಧಕ್ಕೆ ಹೋಗಿರುತ್ತೆ. ನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕಬೇಕು. ಆವಾಗ ಅದು 2-3 ತಿಂಗಳಲ್ಲಿ ಮಣ್ಣಿನ ಪುಡಿ ಥರ ಗೊಬ್ಬರ ಪುಡಿ ಆಗುತ್ತೆ. ನೋಡಿ, ನಾನು ಎಷ್ಟು ಗಿಡ ನೆಟ್ಟಿದ್ದೀನಿ, ಎಷ್ಟು ಇದೆ, ಇವೆಲ್ಲ ನೆಟ್ಟಿರೋದು. ಹಾಗೆ ಅದೆಲ್ಲ ಹಾಕಿ ನೆಟ್ಟಿರೋದು. ಹಸಿರು ಹಸಿರಾದ ಎಲೆ ತುಂಬ ಚೆನ್ನಾಗಿ ಆಗತ್ತೆ. ಪಾಟಲ್ಲೂ ನಾವು ಇದೇ ರೀತಿ ನೆಡ್ಬೋದು. ಆದರೆ ಅದಕ್ಕೆ ಬರೀ ಮಣ್ಣು ಹಾಕಿದರೆ ಯಾವುದೂ ಗಿಡ ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಮೊಗ್ಗೆಲ್ಲ ಬಂದಿದೆ ಅಲ್ವಾ. ಇದು ಒಂದು ರೀತಿ ಹಳದಿ ಕಲ್ಲರು, ಇದು ಬೇರೆ ಕಲ್ಲರು, ಅದು ಬೇರೆ ಕಲ್ಲರು, ಬೇರೆ ಬೇರೆ ಕಲ್ಲರ್ ಇದೆ.
ಮೊಗ್ಗಾಗಿದೆ ಅಂದರೆ ತುಂಬ ಮೊಗ್ಗು ಮೊಗ್ಗು ಎಲ್ಲ ಕಡೆನೂ ಅಷ್ಟು ಚೆನ್ನಾಗಿ ಅದಕ್ಕೆ ಸಿಗತ್ತೆ. ನಾವು ಗೊಬ್ಬರ ಹಾಕ್ತೀವಿ ಅಲ್ವಾ, ಆವಾಗ ಅದು ಸಿಗತ್ತೆ. ಇದು ಏನು ಮೆಹಂದಿ ಗಿಡ, ಎಲ್ಲವೂ ಗಿಡ ಇದೆ, ಸುಮಾರಷ್ಟು ಇದೆ. ಹಾಗೆ ಪಾಟಲ್ಲೂ ಕೂಡ ಹಾಕ್ಬೋದು. ನಾವು ಗೊಬ್ಬರವನ್ನೇ ರೆಡಿ ಮಾಡಿಕೊಂಡ್ರೆ ಎಲ್ಲಿ ಬೇಕಾದರೂ ಅಲ್ಲಿ ನಾವು ಗಿಡವನ್ನು, ತರಕಾರಿನೂ ಕೂಡ ಬೆಳಿಬೋದು. ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಗೊತ್ತಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬಾ ಚೆನ್ನಾಗಿರುವ ಗೊಬ್ಬರವನ್ನು ನಮ್ಮ ಮನೆಯಲ್ಲೇ ಮನೆ ವಸ್ತುವನ್ನು ಬಳಸಿ ನಾವು ಮಾಡಿ ಇಟ್ಕೋಬೋದು. ಒಂದು ದೊಡ್ಡ ಬಕೆಟ್ ಇದ್ದರೆ ಆಯಿತು ಅಷ್ಟೇ. ನೋಡಿ ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಹಳದಿ ಕಲರ್ ಹೂವು ತುಂಬಾ ಚೆನ್ನಾಗಿದೆ. ನಾವಂತೂ ಇದೇ ರೀತಿ ಮಾಡೋದು. ಇದರಿಂದನೇ ನಾವು ತರಕಾರಿನೂ ಕೆಲವೊಂದು ಸಲ ಬೆಳಿತೀವಿ, ಸೊಪ್ಪು ಕೂಡ ಬೆಳಿತೀವಿ. ಹಾಗೆ ಹೂವಿನ ಗಿಡಕ್ಕೂ ಹೀಗೆ ಒಂದೆರಡು ಮೂರು ಬಕೆಟ್, ದೊಡ್ಡ ದೊಡ್ಡ ಬಕೆಟನ್ನು ಇಟ್ಕೊಬಿಟ್ರೆ ಅದರಲ್ಲೇ ನಾವು ಮನೇಲಿ ಏನೋ ಒಂದು ವಸ್ತು ಸಿಗತ್ತೆ, ಸ್ವಲ್ಪ ಮಣ್ಣು ಹಾಕಬೇಕು, ಅವನ್ನು ಹಾಕಿ ನಾವು ರೆಡಿ ಮಾಡಿದರೆ ಆಯಿತು, ಗೊಬ್ಬರ ರೆಡಿ ಆಗತ್ತೆ. ನಾವು ಎಷ್ಟು ಗೊಬ್ಬರ ತರಲಿಕ್ಕೆ ಹೋದರೆ ತುಂಬ ದುಡ್ಡು ಕೊಡಬೇಕಲ್ವ, ಖರ್ಚಿಲ್ಲದೇ ನಾವು ಗೊಬ್ಬರವನ್ನು ರೆಡಿ ಮಾಡ್ಕೋಬಹುದು. ನಿಮಗೂ ಕೂಡ ಇಷ್ಟ ಆಗಿರಬಹುದು ಅಲ್ವಾ? ನೀವು ಒಮ್ಮೆ ಟ್ರೈ ಮಾಡಿ, ಇದೇ ರೀತಿ ನೀವು ರೆಡಿ ಮಾಡ್ಕೊಳ್ಳಿ, ಓಕೆನಾ? Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.